ನಿಮ್ಮ ಐಡಿಯಾಗಳನ್ನ ಯಾರ ಜೊತೆ ಶೇರ್ ಮಾಡಬೇಕು ಅಂತಂದರೆ ನಿಮ್ಮ ವೇವ್ ಲೆಂತ್ಗೆ ಮ್ಯಾಚ್ ಆಗೋರ ಜೊತೆ ಮಾತ್ರ ಶೇರ್ ಮಾಡಬೇಕು. ನನಗೂ ಹುಚ್ಚ ಅಂತ ಹೇಳ್ತಾಯಿದ್ರು. ನನ್ನ ಥಾಟ್ ಪ್ರೊಸೆಸ್ ಆ ಥರ ಇದ್ದರೆ ಎಲ್ಲರಿಗೂ ಅದೇ ಥರ ಹೇಳ್ತಾರೆ. ಅವತ್ತೇನಾದರೂ ನಾನು ಎಮ್ಮೆ ಮುಸ್ರೆ ಅಂತ ಪ್ರಾಡಕ್ಟನ್ನು ಅಲ್ಲಿ ಬಿಟ್ಟಿದ್ದರೆ, ನಾನು ಮಾರ್ಕೆಟಿಗೆ ತೊಗೊಂಡು ಹೋಗದೆ ಅದನ್ನು ಅಲ್ಲೇ ಇಟ್ಟಿದ್ರೆ ನನಗೆ ಯಾವ ಅವಾರ್ಡ್ಸು ಬರ್ತಿರ್ಲಿಲ್ಲ. ನಾನು ಏನು ArecaTea ಎಮ್ಮೆ ಮುಸ್ರೆ ಅಂತ ಹೇಳಿದರು ಅದನ್ನು ಪ್ರೆಸ್ಟೀಜಿಯಸ್ ಬ್ರ್ಯಾಂಡ್ ಆಫ್ ಇಂಡಿಯಾ ಅಂತಲೂ ಕರೆದ್ರು. ಅದೇ ಪ್ರಾಡಕ್ಟ್ಗೆ ಆರು ನ್ಯಾಷನಲ್ ಅವಾರ್ಡ್ ಬಂತು. ಇವತ್ತು ಇಲ್ಲಿ ಬಂದು ನಿಂತ್ಕೊಳ್ಳೋಕ್ಕೂ ಆಯಿತು. ನೀಡನ್ನು ಕ್ರಿಯೇಟ್ ಮಾಡ್ತಾರೆ, ಆಮೇಲೆ ಪ್ರಾಡಕ್ಟನ್ನು ಸೆಲ್ ಮಾಡ್ತಾರೆ. ಎಷ್ಟು ಜನ Fair and Lovely men's use ಮಾಡ್ತೀರಾ? ಮುಂಚೆ ಫೇರ್ ಆ್ಯಂಡ್ ಲವ್ಲಿ ಬರೀ ಫೇರ್ನೆಸ್ ಕ್ರೀಮ್ ಫಾರ್ ವುಮೆನ್ಸ್ ಅಂತ ಇತ್ತು. ಯಾರೊಬ್ಬ ಬುದ್ಧಿವಂತ ಬಂದ, ಬರೀ ಯಾಕೆ ವುಮೆನ್ಸು, ಯಾವ ಚೇಂಜಸ್ಸು ಇಲ್ಲ ಕ್ರೀಮಲ್ಲಿ, ಕ್ರೀಮ್ ಅದೇ, ಪ್ಯಾಕಿಂಗ್ ಚೇಂಜು. ಏನು ಫೇರ್ ಆ್ಯಂಡ್ ಲವ್ಲಿ ಮೆನ್ಸ್ ಅಂತ ಮೆನ್ಸು ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ರಾ? ಎಷ್ಟು ಜನ ಟಾರ್ಗೆಟಲ್ಲಿ ಸಿಕ್ಕಿದ್ರು. This is called business. ನಾನು ಮಂಡಿಗತೆ ಅಂತ ಹಳ್ಳಿಯವನು ಬೇಸಿಕಲಿ. ಯಾಕೆ ಹಳ್ಳಿಯವನು ಅಂತ ಹೇಳ್ತೀನಿ ಅಂತಂದರೆ, ಇವತ್ತು ನಮ್ಮ ವ್ಯವಹಾರಗಳು ಬೇರೆ ದೇಶದಲ್ಲೂ ಇದೆ, ಆದರೆ we are headquartered from a village. ಬರೀ ನಾವು ಕಲ್ಪನೆಗಳಲ್ಲಿ ಇರ್ತೀವಲ್ಲ, ಅಂದರೆ ಬಿಸ್ನೆಸ್ ಮಾಡಬೇಕು ಅಂದರೆ ದೊಡ್ಡ ದೊಡ್ಡ ಸಿಟಿಗೆ ಹೋಗಬೇಕು, ಅಥವಾ ಎಲ್ಲೋ ಒಂದು ದೊಡ್ಡ ದೊಡ್ಡ ಆಫೀಸ್ ಇರಬೇಕು, ಅವಾಗ ಮಾತ್ರ, ಅಥವಾ ಒಂದೇನೋ ಒಂದು ಸೂಟು ಅಥವಾ ಕೋಟು ಹಾಕೊಂಡು ಬಂದರೆ ಮಾತ್ರ ವ್ಯವಹಾರ ಅನ್ನೋದು ಖಂಡಿತ ಸುಳ್ಳು. ಇವತ್ತಿಗೂ ನಮ್ಮ ವ್ಯವಹಾರಗಳು ಬಹಳಷ್ಟು ಬೇರೆ ಬೇರೆ ದೇಶದಲ್ಲಿದೆ, ಬೇರೆ ಬೇರೆ ಪ್ರಾಡಕ್ಟ್ ಇದೆ. ನಾನು ಗೊತ್ತಿರೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋದು ಅರೇಕಾ ಟೀಯಿಂದ ಅಲ್ವಾ? ಎಲ್ಲರಿಗೂ ಅರೇಕಾ ಟೀಯಿಂದ ಮಾತ್ರ ಗೊತ್ತು. ಬಟ್ ನಮ್ಮ ಪ್ರಾಡಕ್ಟ್ಗಳು ತುಂಬ ಬೇಕಾದಷ್ಟು ಬೇರೆ ಬೇರೆ ಪ್ರಾಡಕ್ಟ್ಗಳಿದ್ದಾವೆ. ನಾವು ಸಣ್ಣಕ್ಕೆ ಸ್ಟಾರ್ಟ್ ಮಾಡಿರೋ ಪರ್ಫ್ಯೂಮ್ ಬಿಸ್ನೆಸ್ಸು ಇವತ್ತು ನಾವು ಇಂಡಿಯಾದ ಲಾರ್ಜೆಸ್ಟ್ ಕಾರ್ ಪರ್ಫ್ಯೂಮ್ ಮ್ಯಾನುಫ್ಯಾಕ್ಚರರ್. ಎಲ್ಲ ಕಾರ್ ಕಂಪ್ನಿಗಳಿಗೂ ನಮ್ಮದೇ ಬ್ರ್ಯಾಂಡ್ ಹೋಗೋದು. ಬಟ್ ಇವತ್ತಿಗೂ ನಮ್ಮೂರಲ್ಲಿ ಏನಾದ್ರು ನೀವು ಬಂದು ನನ್ನನ್ನು ನೋಡಿದ್ರೆ ಸಾಧ್ಯನೇ ಇಲ್ಲ ಅಂತ ಅಂದ್ಬಿಡ್ತೀರ. ಯಾಕೇಳಿ ನಮ್ಮೂರಲ್ಲಿ ನಾವು ನಮ್ಮ ಥರನೇ ಇರಬೇಕು, ಚೇಂಜ್ ಆಗಕ್ಕೆ ಹೋಗಬಾರ್ದು. ಒಂದು ಕತೆ ನೆನಪಾಗತ್ತೆ. ಒಂದು ಊರಲ್ಲಿ ಒಂದು ನಾಟಕ ನಡೀತಾ ಇರುತ್ತಂತೆ. ನಾಟಕ ನಡೀತಾ ಇರುತ್ತೆ. ಆ ನಾಟಕದಲ್ಲಿ ಒಬ್ಬನಿಗೆ ಮಹಾರಾಜನ್ ಪಾರ್ಟ್ ಹಾಕ್ಸ್ಬಿಡ್ತಾರೆ. ಮಹಾರಾಜನ್ ಪಾರ್ಟ್ ಅವನಿಗೆ ಆ ಮಹಾರಾಜನ್ ಪಾರ್ಟು ಭಾಳ ಚೆನ್ನಾಗಿ ಕಾಣ್ತಾ ಇರತ್ತೆ, ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ನಾಟಕ ಮುಗಿದ್ಮೇಲೆ ಎಲ್ಲ ಬಂದು ಹೊಗಳಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ, ನೀನು ನಿಜವಾದ ಮಹಾರಾಜನ್ ಥರ ಇದ್ದೆ, ಎಂಥ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದೆ, ಎಂಥ ಚೆನ್ನಾಗಿ ನೀನು ಅಷ್ಟು ನಿನಗೆ ಆ ವೇಷಭೂಷೆಗಳು ಅಷ್ಟು ಮ್ಯಾಚ್ ಆಗ್ತಾಯಿತ್ತು, ನಿನ್ನ ಅದೇ ಥರ ನೋಡಬೇಕಿತ್ತು, ನೋಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಎಲ್ಲ ಹೊಗಳಿಕೆ ಹಾಕಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಈ ಯಾರು ಮಹಾರಾಜನ್ ಪಾರ್ಟ್ ಹಾಕಿದ್ನಲ್ಲ ಅವನಿಗೆ ಇಷ್ಟು ಖುಷಿಯಾಗ್ಬಿಡ್ತು ಅಂದರೆ, ನಾಟಕ ಮುಗಿದ್ಮೇಲೆ ಆ ಡ್ರೆಸ್ ಕಳಚಿಡ್ಬೇಕಿತ್ತಲ್ಲ, ಕಳಚಿಡ್ಲೇ ಇಲ್ಲ ಅವನು. ಅದನ್ನೇ ಹಾಕೊಂಡು ಮನೆಗೆ ಹೋದ್ನಂತೆ. ಹೋಗ್ಬೇಕಾರೆಲ್ಲ ದಾರಿಲಿ ಹೇಳಿದ್ರಂತೆ ಫಸ್ಟ್ ಫಸ್ಟಿಗೆ, ಏನೋ ಇವತ್ತಿನ ಖುಷಿಲಿದ್ದಾನಲ್ಲ ಹಾಕೊಂಡು ಹೋಗ್ತಿದ್ದಾನೆ ಬಿಡಿ ಅಂತ. ಮಾರನೇ ದಿವಸನಾದ್ರು ಕಳಚಿಡ್ಬೇಕಿತ್ತಾನೆ, ಕಳಚಿಡ್ಲಿಲ್ಲಂತೆ, ಅದನ್ನೇ ಹಾಕೊಂಡು ತಿರ್ಗಕ್ಕೆ ಶುರು ಮಾಡಿದಂತೆ. ಯಾಕಂದರೆ ಅವನು ಅದೊಂದು ಭ್ರಮೇಲಿರ್ತಾನಲ್ಲ, ನಾನೇ ಮಹಾರಾಜ ಅಂತ. ಬಹಳ ಜನ ಕರೆದು ಹೇಳಿದ್ರಂತೆ, ಇಲ್ಲ ನಾಟಕ ಮುಗ್ದಿದೆ, ನೀನು ಈ ಪಾತ್ರನ ಕಳಚಿಡ್ಬೇಕಿನ್ಮೇಲೆ, ಇನ್ನಾದರೂ ನಾರ್ಮಲ್ ವ್ಯಕ್ತಿ ಆಗು ನೀನು ಅಂತ ಹೇಳ್ತಾರಂತೆ. ಇಲ್ಲ, ಅವನಿಗೆ ಅನಿಸ್ತದಂತೆ, ನಾನು ಇದರಲ್ಲಿದ್ದೆ ನಾನೇ ಮಹಾರಾಜ, ನಾನೆಲ್ಲ ಆಜ್ಞೆಗಳನ್ನ ಕೇಳ್ತಾರೆ ಅಂತ ಹೇಳಿ ಭ್ರಮೆಯಲ್ಲಿ ತಿರ್ಗಕ್ಕೆ ಸ್ಟಾರ್ಟ್ ಮಾಡೋದಂತೆ. ಆವಾಗ ಅದೇ ಜನಗಳು ಯಾರು ನಿಮ್ಮನ್ನ ಹೊಗಳಿರ್ತಾರಲ್ಲ, ಏನು ನಿನಗೆ ಈ ಪಾತ್ರ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಬಹಳ ಚೆನ್ನಾಗಿ ಈ ವೇಷಭೂಷೆಗಳು ಕಾಣ್ತಾ ಇತ್ತು ಅಂತಿದ್ರಲ್ಲ, ಅದೇ ಜನಗಳು ಇವನೊಬ್ಬ ಹುಚ್ಚ ಅನ್ನಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀತಿ ಏನು ಗೊತ್ತಾ? ನೀವು ಎಲ್ಲಿರ್ತೀರಾ, ಹೇಗಿರ್ತೀರಾ, ಅದು ಆಯಾ ಸಮಯ ಸಂದರ್ಭಕ್ಕೆ ಅಷ್ಟೇ ಸೀಮಿತವಾಗಿರಬೇಕು. ಅದನ್ನೇ ಜೀವನ ಮಾಡಿಕೊಂಡ್ರೆ ಜೀವನದಲ್ಲಿ ನಾವು ಮುಂದೆ ಬರೋಕ್ಕಾಗೋದಿಲ್ಲ. So you can't be an actor for long time. Be what you are. ನಾನು ನಾನೇ ಅಲ್ವಾ? ಈಗ ನಮ್ಮದು ಲೈಫ್ ಹೆಂಗಾಗಿದೆ ಅಂದರೆ, ಈ ಸ್ಟೋರಿ ಕೇಳಿದ್ರೆ ನಮ್ಮದೊಂಥರ ಇನ್ಸ್ಟಾಗ್ರಾಮ್ ಲೈಫ್ ಥರ ಆಗ್ಬಿಟ್ಟಿದೆ. ಇನ್ಸ್ಟಾಗ್ರಾಮಲ್ಲಿ ಹಂಗೆಲ್ಲ ಹತ್ತು ಲೈಕ್ ಬಂತು ಅಂದರೆ ಮಾರನೇ ದಿವಸ ಅದೇ ಡ್ರೆಸ್ಸು ಅಲ್ವಾ? ಆ ಥರ ಆಗ್ಬಿಟ್ಟಿದೆ ಇದು. ಸೊ ಇದನ್ನು ಯಾಕೆ ಬಿಸ್ನೆಸ್ ಡೇಯಲ್ಲಿ ಹೇಳ್ತಾ ಇದ್ದೀನಿ ಅಂತಂದರೆ, ಬಿಸ್ನೆಸ್ ಅನ್ನೋದೊಂಥರ ಹೀಗೆ. ಫಸ್ಟ್ ನೀವು ಯಾವ್ದಾದ್ರು ಪ್ರಾಡಕ್ಟ್ ಮಾಡಿದ್ರೆ ಅಥವಾ ಯಾವ್ದಾದ್ರು ಕಾನ್ಸೆಪ್ಟ್ ಹೇಳಿದ್ರೆ ಫಸ್ಟ್ ಜನ ಹೊಗಳ್ತಾರೆ ಅಥವಾ ತೆಗಳ್ತಾರೆ. ಅದೇ ಬಿಸ್ನೆಸ್ಸಲ್ಲಿ ನೀವು ಲಾಸ್ ಆದರೆ ಅವರೇ ಜನ ಹೇಳ್ತಾರೆ, ನಾನು ಅವತ್ತೇ ಹೇಳಿದೆ ಇವನು ಲಾಸ್ ಮಾಡ್ಕೊಂಬಿಟ್ಟ, ನಾನು ಅವತ್ತೇ ಹೇಳಿದೆ ಈ ಬಿಸ್ನೆಸ್ ಐಡಿಯಾ ವರ್ಕ್ ಆಗಲ್ಲ ಅಂತ, ನನ್ನ ಮಾತು ಕೇಳ್ತಾನ ಇವನು ಅಂತ ಹೇಳ್ತಾರೆ. ಅದಾ ಅದೇ ಜನ ನೀವು ಬಿಸ್ನೆಸ್ ಸಕ್ಸಸ್ ಆಗ್ಬಿಟ್ರೆ, ನಾನೇ ಕೊಟ್ಟ ಐಡಿಯಾ ಕೊಡೋದು, ಅವತ್ತು ನನ್ನ ಹತ್ರ ಬಂದು ಹೇಳ್ದ ಐಡಿಯಾ ಹಿಂಗಾದರೆ ಹಿಂಗೆ ಚೇಂಜ್ ಆದರೆ ಹಿಂಗೆ ಸರಿಯಾಗತ್ತೆ ಅಂತ ಅದೇ ಜನ ಹೇಳ್ತಾರೆ. ArecaTea ಪ್ರಾಡಕ್ಟ್ ಮಾರ್ಕೆಟಿಗೆ ಬರೋಕ್ಕಿಂತ ಮುಂಚೆ ನಮ್ಗೆ ಹೇಳಿದ್ರು, ಅಡಿಕೆ ಟೀ ನಾವೆಲ್ಲ ಟೆಸ್ಟ್ ಮಾಡಬೇಕಲ್ಲ, ಜನರಿಗೆ ಕೊಡಬೇಕು, ಹೆಂಗಿದೆ ಏನಿದೆ ಅಂತ ಕೇಳಬೇಕು, ಟೇಸ್ಟ್ ಗೊತ್ತಿದೆಯಾ ಕೇಳಬೇಕು. ಜನಗಳಿಗೆ ಕೊಟ್ವಿ ಫಸ್ಟು. ನನ್ನ ಮುಂದೆ, ಹಳ್ಳಿ ಅಲ್ವಾ ನಮ್ಮದು, ನನ್ನ ಮುಂದೆ ಜನ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಇದೇನಿದು ಕುಡಿದ್ರೆ ಎಮ್ಮೆ ಮುಸುರೆ ಕುಡ್ದಂಗೆ ಆಗುತ್ತಲ್ಲ ಅಂತ ನನ್ನ ಮುಂದೆ ಹೇಳಿದ್ರು. ಎರಡು ವರ್ಷ ರಿಸರ್ಚ್ ಮಾಡಿದ್ದೆ. ಯಾರಿಗೋಸ್ಕರ? ರೈತರಿಗೋಸ್ಕರ. ಕುಡ್ದು ಎಮ್ಮೆ ಮುಸುರೆ ಅಂದವ್ರು ಯಾರು? ಅದೇ ರೈತರು. ನನಗೂ ಭಾಳ ಬೇಜಾರಾಯಿತು, ಎರಡು ವರ್ಷ ರಿಸರ್ಚ್ ಮಾಡಿ ಇಷ್ಟೆಲ್ಲ ಹೇಳಿಸ್ಕೋಬೇಕಾ, ಎಮ್ಮೆ ಮುಸುರೆ ಅಂತಾರಲ್ಲ ಅಂತ.
ಆಮೇಲೆ ನನಗೆ ನಾನು ಸಮಾಧಾನ ಮಾಡ್ಕೊಳ್ಳೋಕೆ ಏನಾದ್ರು ಹೇಳ್ಕೋಬೇಕಲ್ಲ. ಆಮೇಲೆ ನನಗೊಂದು ರಿಯಲೈಸ್ ಆಗಿದ್ದೇನು ಅಂದರೆ, ನಾನು ಯಾಕೆ ಇದನ್ನು ಎಮ್ಮೆಗಳಿಗೆ ಕೊಡ್ತಾಯಿದ್ದೀನಿ ಅಂತ. ಎಮ್ಮೆಗಳಿಗೆ ಏನು ಕೊಟ್ಟರು ಅದು ಮುಸ್ರೇನೆ. ನೀವು ನಿಮ್ಮ ಜೀವನವನ್ನು, ನಿಮ್ಮ ಜರ್ನಿನ ಯಾರ ಜೊತೆ ತೊಗೊಂಡು ಹೋಗ್ತೀರಾ, ಯಾರ ಜೊತೆ ನಿಮ್ಮ ಐಡಿಯಾನ ಡಿಸ್ಕಸ್ ಮಾಡ್ತೀರಾ ಅನ್ನೋದು ಬಹಳ ಇಂಪಾರ್ಟೆಂಟು. ನಿಮ್ಮ ಐಡಿಯಾಗಳನ್ನ ಯಾರ ಜೊತೆ ಶೇರ್ ಮಾಡಬೇಕು ಅಂತಂದರೆ ನಿಮ್ಮ ವೇವ್ ಲೆಂತ್ಗೆ ಮ್ಯಾಚ್ ಆಗೋರ ಜೊತೆ ಮಾತ್ರ ಶೇರ್ ಮಾಡಬೇಕು. ನನಗೂ ಹುಚ್ಚ ಅಂತ ಹೇಳ್ತಾಯಿದ್ರು, ಇವತ್ತಿಗೂ ಕೇಳಿದ್ರೆ ನನಗೆ ಹುಚ್ಚ ಅಂತಲೇ ಹೇಳೋದು. ಯಾಕೆ ಹೇಳಿ? ನನ್ನ ಥಾಟ್ ಪ್ರೊಸೆಸ್ ಆ ಥರ ಇದ್ದರೆ ಎಲ್ಲರಿಗೂ ಅದೇ ಥರ ಹೇಳ್ತಾರೆ. ಅವತ್ತೇನಾದರೂ ನಾನು ಎಮ್ಮೆ ಮುಸ್ರೆ ಅಂತ ಪ್ರಾಡಕ್ಟನ್ನು ಅಲ್ಲಿ ಬಿಟ್ಟಿದ್ದರೆ, ನಾನು ಮಾರ್ಕೆಟಿಗೆ ತೊಗೊಂಡು ಹೋಗದೆ ಅದನ್ನು ಅಲ್ಲೇ ಇಟ್ಟಿದ್ರೆ ನನಗೆ ಯಾವ ಅವಾರ್ಡ್ಸು ಬರ್ತಿರ್ಲಿಲ್ಲ. ನಾನು ಏನು ArecaTea ಎಮ್ಮೆ ಮುಸ್ರೆ ಅಂತ ಹೇಳಿದರು, ಅದನ್ನು ಪ್ರೆಸ್ಟೀಜಿಯಸ್ ಬ್ರ್ಯಾಂಡ್ ಆಫ್ ಇಂಡಿಯಾ ಅಂತಲೂ ಕರೆದ್ರು, ಅವಾರ್ಡ್ ಬಂತು. ಅದೇ ಪ್ರಾಡಕ್ಟ್ಗೆ ಆರು ನ್ಯಾಷನಲ್ ಅವಾರ್ಡ್ ಬಂತು. ಇವತ್ತು ಇಲ್ಲಿ ಬಂದು ನಿಂತ್ಕೊಳ್ಳೋಕ್ಕೂ ಆಯಿತು. ಆಡ್ಕೊಳ್ಳೋರು ಆಡ್ಕೊಳ್ತಾ ಇರ್ತಾರೆ. ಸೊ ನಿಮ್ಮ ಬಿಸ್ನೆಸ್ ಐಡಿಯಾ ಯಾವಾಗಲೂ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲಲ್ಲಿರುತ್ತೆ. ಇನ್ನೊಂದು ಸಣ್ಣ ಉದಾಹರಣೆ ಕೊಟ್ಟು ನಾನು ಮಾತನ್ನು ಮುಗಿಸ್ಬಿಡ್ತೀನಿ. I think ಕಾರ್ಯಕ್ರಮ ಲೇಟ್ ಆಗ್ತಾಯಿದೆ. ಪ್ರತಿಯೊಬ್ಬ ಜನರಲ್ಲೂ ನಾವು ಅಬ್ಸರ್ವ್ ಮಾಡೋದಿರುತ್ತೆ. ಎಷ್ಟು ಜನ ಮೊಬೈಲ್ ಬಿಟ್ಟು ಜನರನ್ನು ಅಬ್ಸರ್ವ್ ಮಾಡ್ತೀರಾ? ಬಸ್ಸಲ್ಲಿ ಕೂತಾಗ, ಎಲ್ಲರೂ ಮಾರ್ಕೆಟಲ್ಲಿ ಕೂತಾಗ, ಅಂಗಡೀಲಿ ಕೂತಾಗ ಜನರನ್ನು ಅಬ್ಸರ್ವ್ ಮಾಡೋ ಅಭ್ಯಾಸ ಇದೆಯಾ? ಜನರನ್ನು ಅಭ್ಯಾಸ ಮಾಡಿ, ಅಬ್ಸರ್ವ್ ಮಾಡಿ. ಯಾಕಂದರೆ see mobile is like time being ಮಜಾ ಕೊಡುತ್ತೆ, ಅದು ಅಡಿಕ್ಷನ್ ಆಗಬಾರ್ದು. ನಾನು ನನ್ನ ಜೀವನದಲ್ಲಿ ಕಲಿತ ಒಂದು ಬೆಸ್ಟ್ ಬಿಸ್ನೆಸ್ ಟ್ರಿಕ್ಸ್ ಯಾರಿಂದ ಗೊತ್ತಾ? ಒಂದು ಎರಡು ಜನ ಭಿಕ್ಷೆ ಬೇಡವರಿಂದ. ಯಾವತ್ತಾರು ಇನ್ನು ಮುಂದಾರು ಅಬ್ಸರ್ವ್ ಮಾಡಿ ನೀವು. ಈ ಭಿಕ್ಷೆ ಬೇಡ್ತಾ ಇರ್ತಾರಲ್ಲ, ಅವ್ರು ಎಂಥ ಬಿಸ್ನೆಸ್ ಐಡಿಯಾ ಇರುತ್ತೆ, ಎಂಥ ನಿಮಗೆ ಟಾರ್ಗೆಟ್ ಆಡಿಯನ್ಸ್ ಅಂತ ಹೇಳ್ತಾರೆ ಗೊತ್ತಾ? ಬಿಸ್ನೆಸ್ ಮಾಡ್ಬೇಕಾದ್ರೆ ಯಾರನ್ನ ಕಸ್ಟಮರ್ನ ಹಿಡಿಬೇಕು ಅನ್ನೋದೊಂದು. ಈ ಭಿಕ್ಷೆ ಬೇಡ್ತಿರ್ತಾರಲ್ಲ, ಅವ್ರು ಎಷ್ಟು ಸ್ಮಾರ್ಟ್ ಇರ್ತಾರೆ ಅಂದರೆ ಅವ್ರು ಎಲ್ಲರ ಹತ್ರ ಭಿಕ್ಷೆ ಬೇಡಲ್ಲ. ನೀವು ಅಬ್ಸರ್ವ್ ಮಾಡಿ ನೋಡಿ, ಅವ್ರು ಎಲ್ಲರ ಹತ್ರ ಕೇಳಲ್ಲ ಭಿಕ್ಷೆನ. ಯಾರೋ ಒಂದು ನಾಲ್ಕು ಜನ ಗುಂಪಲ್ಲಿ ಕುತ್ಕೊಂಡು ಮಾತಾಡ್ತಿರ್ತಾರಲ್ಲ, ಗುಂಪಲ್ಲಿ ನಿಂತು ಮಾತಾಡ್ತಿರ್ತಾರೆ, ಭಾಳ ಇಂಪಾರ್ಟೆಂಟ್ ಡಿಸ್ಕಷನ್ ಮಾಡ್ತಾ ಇರ್ತಾರೆ, ತುಂಬ ಸೀರಿಯಸ್ ಆಗಿ ಮಾತಾಡ್ತಿರ್ತಾರಲ್ಲ, ಅವ್ರ ಹತ್ರನೇ ಹೋಗ್ತಾರೆ ಅವರು. ಅವ್ರ ಹತ್ರ ಹೋಗಿ ಅವ್ರು ನಾಲ್ಕು ಜನದಲ್ಲಿ ಯಾರನ್ನ ಹಿಡಿಬೇಕು? ದುಡ್ಡು ಕೊಡ್ಬೇಕು ತಾನೆ ಯಾರನ್ನಾರು. ಅವನ ಟಾರ್ಗೆಟ್ ಏನು, ಅವನ ಬಿಸ್ನೆಸ್ ಏನು, ನನಗೆ ದುಡ್ಡು ಸಿಗಬೇಕಷ್ಟೆ. ಅವನು ಯಾರನ್ನ ಟಾರ್ಗೆಟ್ ಮಾಡ್ತಾನೆ ಗೊತ್ತಾ? ಆ ಆ ಗ್ರೂಪಲ್ಲಿ ನಾಲ್ಕೈದು ಜನ ಇದ್ದರೆ ಆ ಗ್ರೂಪಲ್ಲಿ ಯಾರು ಸೀರಿಯಸ್ ಆಗಿ ಸ ಹೇಳ್ತಾ ಇರ್ತಾರಲ್ಲ, ಮಾತಾಡ್ತಿರ್ತಾರಲ್ಲ, ಅವರನ್ನೇ ಹೋಗಿ ಹಿಡಿಯೋದವನು. ಅವ್ರ ಹತ್ರನೇ ಹೋಗಿ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಕೇಳೋಕ್ಕೆ ಶುರು ಮಾಡಿಬಿಡ್ತಾನೆ.
ಸಂದರ್ಭಗಳು ಎರಡಿರುತ್ತೆ. ಏನು ಅಂದರೆ, ನಾವೇನೋ ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತಿರ್ತೀವಿ, ಅವ್ನು ಹೋದರೆ ಸಾಕಾಗಿರುತ್ತೆ ನಮಗೆ, ಯಾರೋ ದುಡ್ಡು ತೆಗೆದುಕೊಟ್ಬಿಡ್ತಾರೆ. ಒಂದ ನನ್ನ ಮರ್ಯಾದೆ ಪ್ರಶ್ನೆ, ಯಾಕೆ ನಾನು ಅಷ್ಟೊಂದು ಸೀರಿಯಸ್ ಆಗಿ ಮಾತಾಡ್ತಿರ್ತೀನಿ, ನನ್ನ ಮರ್ಯಾದೆ ಪ್ರಶ್ನೆ ಉಳಿಸ್ಕೊಳ್ ಉಳಿಸ್ಕೊಳ್ಳೋಕ್ಕಾದ್ರೂ ದುಡ್ಡು ಕೊಡ್ತೀನಿ ನಾನು. ಇಲ್ಲ ಅಂದರೆ ಕೇಳಿಸ್ಕೊಳ್ಳೋರು ಇರ್ತಾರಲ್ಲ, ಅವರು ವಿಷಯ ಕೇಳಿಸ್ಕೊಳ್ಬೇಕನ್ನೋ ಸೀರಿಯಸ್ನೆಸ್ಗಾದ್ರೂ ದುಡ್ಡು ಕೊಟ್ಬಿಡ್ತಾರೆ. This is a business idea. ಎಷ್ಟು ಚೆನ್ನಾಗಿದೆಯಲ್ಲ? So finding a target audience. ಮನುಷ್ಯನಿಗೆ ಯಾವುದೇ ರೀತಿಯ ನೀಡಿರೋದಿಲ್ಲ, ನೀಡನ್ನು ಕ್ರಿಯೇಟ್ ಮಾಡ್ತಾರೆ, ಆಮೇಲೆ ಪ್ರಾಡಕ್ಟನ್ನು ಸೆಲ್ ಮಾಡ್ತಾರೆ. ಎಷ್ಟು ಜನ Fair and Lovely men's use ಮಾಡ್ತೀರಾ? Fair and Lovely men's, Fair and Lovely men's ಅಂತ ಒಂದು ಪ್ರೊ ಪ್ರಾಡಕ್ಟ್ ಬರುತ್ತೆ ಗೊತ್ತಾ? ಮುಂಚೆ ಫೇರ್ ಆ್ಯಂಡ್ ಲವ್ಲಿ ಬರೀ ಫೇರ್ನೆಸ್ ಕ್ರೀಮ್ ಫಾರ್ ವುಮೆನ್ಸ್ ಅಂತ ಇತ್ತು. ಯಾರೊಬ್ಬ ಬುದ್ಧಿವಂತ ಬಂದ, ಬರೀ ಯಾಕೆ ವುಮೆನ್ಸು, ಮೆನ್ಸು ಹಚ್ತಾಯಿದ್ರು, ಆದರೆ ಗೊತ್ತಾಗ್ದಿದಂಗೆ ಹಚ್ತಾಯಿದ್ರು. ಕ್ರೀಮ್ ಅದೇ, ಯಾವ ಚೇಂಜಸ್ಸು ಇಲ್ಲ ಕ್ರೀಮಲ್ಲಿ, ಕ್ರೀಮ್ ಅದೇ, ಪ್ಯಾಕಿಂಗ್ ಚೇಂಜು. ಏನು ಫೇರ್ ಆ್ಯಂಡ್ ಲವ್ಲಿ ಮೆನ್ಸ್ ಅಂತ. ಮೆನ್ಸು ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ರಾ? ಎಷ್ಟು ಜನ ಟಾರ್ಗೆಟಲ್ಲಿ ಸಿಕ್ಕಿದ್ರು. This is called business. So business ಮಾಡೋಕ್ಕೆ ಮೇಯ್ನ್ ಬೇಕಾಗಿರೋದು opportunity. Where is a problem, there is an opportunity. Where is an opportunity, there is a business, right? And thank you so much. ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು, ಉದ್ಘಾಟಕರಾಗಿ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.